Welcome back to my YouTube channel. ನಾನು ಆಲ್ರೆಡಿ ಎಂಟು ಎಂಟೂವರೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೀರು ಬಂದಿದ್ದಾವೆ, ಅಮ್ಮ ನೀರು ಹಿಡಿತೈತೆ. ನಾನು ಎದ್ದಿದ್ದು ಆಲ್ಮೋಸ್ಟ್ ಏಳು ಇಪ್ಪತ್ತಕ್ಕೆ ಎದ್ದೆ. ಪಡ್ಡು ನನಗೆ ದೋಸೆ ಹಿಟ್ಟಿಗೆನೆ ಈರುಳ್ಳಿ, ಸಾಂಬಾರು ಸೊಪ್ಪು ಮತ್ತು ಕ್ಯಾರೆಟು, ಸ್ವಲ್ಪ ಖಾರದ ಪುಡಿ, ಮಾಮೂಲಿ ರುಚಿಗೆ ತಕ್ಕಷ್ಟು ಉಪ್ಪಾಕಿ ಪಡ್ಡು ಮಾಡಿದ್ದೀನಿ. ಸೊ ಬಿಸಿನೀರು ರೆಡಿ ಇದೆ, ಬಾಟ್ಲಿಗೆ ತುಂಬಬೇಕು. ಕೃತು ಪಡ್ಡು ತಿಂತಾ ಇದ್ದಾಳೆ ತುಪ್ಪದಲ್ಲಿ. ನಮಗೆ ಚಟ್ನಿ ಇತ್ತು, ಸೊ ನಾವು ಪಡ್ಡನ್ನ ಚಟ್ನಿಲಿ ತಿಂತೀವಿ. ಅಪ್ಪಾಜಿ ಕೆಲ್ಸಕ್ಕೆ ಹೋಗಿದ್ದಾರೆ, ಅಮ್ಮ ನೀರು ಹಿಡಿತಾ ಇದ್ದಾರೆ. ನಾನು ಪೈಪಲ್ಲಿ ಅಂಡೆಗೆ ಚೋಗೆಗಳಿಗೆಲ್ಲ ನೀರು ತುಂಬಿಸಾಯಿತು. ಇವಾಗ ಅವಳನ್ನ ಕಳಿಸಿ ಮನೆಯೆಲ್ಲ ಕ್ಲೀನಿಂಗ್ ಮಾಡಿ, ಇವತ್ತು ಗುರುವಾರ ಆಗಿರೋದ್ರಿಂದ ಏನು ಹೇಳಿ ರಾಯರ ಪೂಜೆ ಮಾಡಬೇಕು. ನೋಡಿ ಚೋರ್ಲಿ ವಾಟರ್ ಬಾಟ್ಲು ಎಲ್ಲ ತೊಳೆದಿಟ್ಟೈತೆ. ಕೊಡು ಮತ್ತೆ ತುಂಬಿಸ್ತೀನಿ. ಕೃತು ಆಯ್ತವ ತಿಂದು ಕೈ ತೊಳ್ಕೊ. ಎಲ್ಲ ಎಲ್ಲನೂ ತಿನ್ಕೊಂಡಾ? ಅಲ್ಲೇ ಹೂ ಬಿದ್ದೋಯ್ತದೆ ಚಿನ್ನು. ಬೇ ಬೈ ಕಡಿಕೆ.
ನೀರು ಹನಿತವೆ ಮೇಲೆ ಬೈತಾಗಿ ತಗೋ ಹಿಡ್ಕೊಳ್ಳಿ ಪೈಪ.
ಇನ್ನೊಂದು ಹತ್ತು ನಿಮಿಷ ಆಟಾಡು, ಆಮೇಲೆ ಕರ್ಕೊಂಡೋಗ್ತೀನಿ. ಇನ್ನೇನು ಇಷ್ಟೊತ್ತಿಗೆ ಹೋಗಿ ನಿಂತ್ಕೋತೀಯ ರೋಡ್ತಕ್ಕೆ? ಇಲ್ಲೇ ಗುಲಾಬಿ ಹೂವು ಮ್ಯಾಕ್ ಮಾಡಿಸ್ಕೊಂಡೆ ಕೃತು, ಬಿದ್ದೋಯ್ತದೆ. ಹಾಂ,
ಅದನ್ನ ಕೆಳಗೆ ಮುಡ್ಸಿರೋದು.
ಜುಟ್ಟು ತಕ್ ಮಾಡಿಸ್ಕೊ, ಜುಟ್ಟು ತಕ್ಕೆ.
ಎತ್ತು ಕತ್ತ ಕತ್ತೆತ್ತು.
ಅಪ್ಪ ಹಾಕಮ್ಮ, ಕಡಿಕೊಂದು ಕಡಿಕೊಂಡ ತಲೆಗೆ ಓದೋಯ್ತದೆ ಸಂಜೆ ಅಷ್ಟರಲ್ಲಿ ಬರೋಷ್ಟರಲ್ಲಿ. ಅಪ್ ಕಳೆ ಕಳ್ದೋಯ್ತವಪ್ಪ, ಅದು ಎಲ್ಗೋಯ್ತವ ಕಣೆ.
ಎಲ್ಲ ಹಿಂತಿರುಗು.
ಅಪ್ಕೊಡು, ಅಪ್ ಕಳೆ ಇರೋದಿಲ್ಲ. ಏ ಕೃತು, ಕರ್ಚಿಫ್ ಹಾಕಿದ್ನಲ್ಲ ಲಂಚ್ ಬ್ಯಾಗ್ ಒಳಕ್ಕೆ, ಕರ್ಚಿಫ್ ಎಲ್ಲ ಪರ್ಪಲ್ ಕಲರ್ದು
ಹೋಗು ಹೇಳು.
ಇಲ್ವಲ್ಲ, ಮನೇಲಿ ಇಟ್ಟಿದ್ದೀನಿ.
ಏನಾಯ್ತು? ಯಾವಾಗ ಇಟ್ಟೆ ಮನೇಲಿ? ಎಲ್ಲಿಟ್ಟಿದಿ? ಎತ್ಕೊಬರಗು. ಅದೇ ಈಗ ಬಂದಿದ್ಯಾ ಕೃತು ಆಟ ಆಡಕ್ಕೆ ಅವ್ರಗಳ ಜೊತೆಲಿ? ಹಾ ಕೃತಿಕಾ ಸ್ಕೂಲ್ಗೆ ಹೋಗಲ್ವೇನೆ? ಯಾಕೆ? ಓ ರಜಾ ರಜಾ. ಹಾಂ ಹಾಂ ಸರಿ, ಗೌರ್ಮೆಂಟ್ ಸ್ಕೂಲಿಗೆ ರಜಾ. ನೀನು ಯಾಕೆ ಹೋಯ್ತಲ್ಲ ದೊಡೆ? ಹಾಂ,
ನಾನು ನಮ್ ನಮ್ಮ ಕಮೆಂಟ್
ನಿಮ್ಮ ಕಾಮೆಂಟೆ ಕತೆ. ನಡಿ ಬೇಗ, ಬಸ್ ಬರ್ತದೆ. ಆ ನೋಡಿ ಫ್ರೆಂಡ್ಸ್, ನಮ್ಮ ಊರಿನ ಮಕ್ಕಳು ಎಲ್ಲ ನೀರು ಹಿಡಿತಾವ. ನಡಿಗೆ.
ಹೇಳಪ್ಪ.
ಕುರುತನ್ ಗುಲಾಬಿ ಹೂ ನೋಡಿ, ನಮ್ಮ ಗಿಡದ್ದು ಗುಲಾಬಿ ಗಿಡ. ಇದು ಗುಲಾಬಿ ಗಿಡ ಅಲ್ಲ, ಗುಲಾಬಿ ಹೂವು, ನಮ್ಮ ಗಿಡದ ಗುಲಾಬಿ ಹೂವು. ಗೋವಿಂದ ಆಯ್ತಾ ತಿಂಡಿ? ಆಯ್ತು. ಆಲೆ ಹೊರಟ. ಓಹೋ, ಹ್ಯಾಂಡ್ಸಮ್ ಹುಡುಗಿರೆಲ್ಲ ಕಣ್ಣಾಕ್ತಾರೆ ನೀನು ನೋಡಿ. ಆಲೆ ಹೋಯ್ತದಿ. ಅಂಗಡಿಲಿ ಜೆಮ್ಸ್ ತೆಗೆಸ್ಕೊಂಡು ನಾನು ಹೇರ್ ಫಾಲ್ಗೆ ಮುಂಚೆ ಮೀರಾನೇ ಹಾಕ್ತಿದ್ದೆ. ಇದು ಎರಡು ರೂಪಾಯಿ ಅಲ್ವಾ ಒಂದು ಶಾಂಪು. ಈಗ ಮಧ್ಯದಲ್ಲಿ ಬಿಟ್ಬಿಟ್ಟಿದೆ, ಈಗ ಮತ್ತೆ ಮೀರಾ ಶಾಂಪು ತೊಗೊಂಡೆ. ತನಿಷಂದು ಯೂನಿಫಾರ್ಮ್ ನೋಡಿ, ನಮ್ಮ ಕೃತನ್ ಕೊಟ್ಟರೆ ನೆಕ್ಸ್ಟು ಈ ಥರದ ಯೂನಿಫಾರ್ಮ್ ಕೊಡ್ತಾರೆ. ಅಣ್ಣಂಗೊಂದು ಕೊಡು ಮಗಳು, ತನಿಷ್ ಅಣ್ಣಂಗೆ ಕೊಡಬೇಕು. ಅಣ್ಣ ತಾನೇ ಬಾಕಿನ ಕೊಡ್ತಿ, ಕೊಡು ಅಂದ. ಕೊಡು ಮಗಳು ಒಂದ. ಸರಿ ಹೋಗು, ಕೊಡ್ದವ್ರು ತಿನ್ಕೋಗು.
ಈಗ ನಾನು ಇವಳನ್ನ ಮನೆಗೆ ಹೋಗಿ ಕೆಲಸ ಫ್ರೆಂಡ್ಸ್, ಮನೆಯೆಲ್ಲ ಕ್ಲೀನ್ ಮಾಡಿ ವಾರ ಮಾಡಬೇಕು. ಆಲ್ಮೋಸ್ಟ್ ಹನ್ನೆರಡು ಗಂಟೆ ಆಗ್ಬೋದೇನೋ ನನ್ನ ಪ್ರಕಾರ ನಾನು ವಾರ ಮುಗಿಸೋದಕ್ಕೆ. ಮುಗಿಸ್ಬಿಡೋಣ ಅಂದ್ಬಿಟ್ಟು ಒಂದು ಈರುಳ್ಳಿ, ಸಾಸಿವೆ, ಕರಿಬೇವು ಮತ್ತು ಕಡಲೆಬೇಳೆ ಹಾಕಿ ಒಗ್ಗರಣೆ ಕೊಟ್ಟು ಕಾಯಿ ಚಟ್ನಿ ಒಗ್ಗರಣೆ ಮಾಡಿದ್ದೀನಿ. ಇವಾಗ ಕಸ ಗುಡಿಸ್ಕೊಬರ್ಬೇಕು.
ಹೇಳು ಕೇಳಕ್ಕಲ್ಲ, ಎಲ್ಲ ಅಷ್ಟೇ ಇರೋವು.
ನಾಲ್ಕು ಗಂಟೆ ಆಗೋಯ್ತು, ಇನ್ನು ಮೂರು ನಿಮಿಷ ಆಯ್ತೇನೋ. ನಾನು ಇವಾಗ ಸ್ನಾನ ಮಾಡ್ಕೊಬಂದೆ ಫ್ರೆಂಡ್ಸ್. ನಾನು ಗುರುವಾರ ಇವತ್ತು ದೀಪ ಹಚ್ಚೇ ಇಲ್ಲ ಇನ್ನು, ಯಾಕಂದರೆ ನನ್ನ ಏನು ಮನಸ್ಥಿತಿ, ನನ್ನ ಮನಸ್ಸೇ ಸರಿ ಇಲ್ಲ, ಮತ್ತು ನನಗೆ ಗೊತ್ತಲ್ಲ ಹುಷಾರಿರೋದಿಲ್ವಲ್ಲ. ಹಾಗಾಗಿ ಬೆಳಗ್ಗೆ ಹತ್ತು ಗಂಟೆ ಹತ್ತು ಕಾಲಾಗಿತ್ತು, ಸುಸ್ತಾಯ್ತಾಯಿತ್ತು. ತಿಂಡಿ ತಿಂದೆ, ಯಾಕಂದರೆ ನೀರೆಲ್ಲ ಬಿಟ್ರೆ ಲೇಟ್ ಆಗ್ಬಿಡ್ತದಲ್ಲ, ಲೇಟ್ ಆಗ್ಬಿಡ್ತು. ತಿಂಡಿ ತಿಂದೆ. ತಿಂಡಿ ತಿಂದಮೇಲೆ ಗೊತ್ತಲ್ಲ ಏನೋ ಒಂಥರ ಏನೇನೋ ಯೋಚನೆಗಳು. ಯಾಕೋ ನಂಗೊಂದು ಟೂ ಡೇಸಿಂದ ನಮ್ಮ ಸಂತು ಇದು ನೆನಪುಗಳು ತುಂಬ ಕಾಡ್ತಾ ಇದ್ದಾವೆ. ನೀವು ನಂಬೋದಿಲ್ಲ ಹೇಗೆ ಅಂದರೆ ಸ್ನಾನ ಮಾಡ್ತಾಯಿದ್ರು ಕೂಡ ಅದೇ ಏನೋ ಒಂಥರ ನೆನಪು. ನಾವು ಬೆಂಗಳೂರಲ್ಲೆಲ್ಲ ಇದ್ದಿದ್ದು ಅದೆಲ್ಲ ಒಂಥರ ನೆನಪು, ಮಲಗಿದ್ರು ಅದೇ ನೆನಪು, ಆ ಥರ ಆಗ್ತೈತೆ. ಮತ್ತು ಹಾಗಾಗಿ ತಲೆನೋವು ಜಾಸ್ತಿ ಆಯ್ತೈತೇನೋ ಅಂತ ನಾನು ಅನ್ಕೋತಾ ಇದ್ದೀನಿ. ಏನಾದ್ರು ಡಿಪ್ರೆಷನ್ಗೆ ಹೋಗ್ಬಿಡ್ತೀನ ಅಂತ ಮತ್ತೆ ಭಯ. ಒಂದು ಬಟ್ಲು ಮನೇಲಿ ಏನಾಗ್ಬಿಡ್ತು ಅಂದರೆ ಒಂಥರ ಸುಸ್ತಾದಂಗೆ ಆಗ್ಬಿಡ್ತು. ಒಂದು ಈಗ ಎರಡು ಎರಡೂವರೆಗೇನೋ ಅಲ್ವಾ ಸುಸ್ತಾದಂಗೆ ಆಗ್ಬಿಡ್ತು, ಆಗಲಿಲ್ಲ. ನೀವು ನಂಬೋದಿಲ್ಲ, ಬಟ್ಲು ಮನೆಗೆ ಅನ್ನ ಸಾರು ಹಾಕಿಸ್ಕೊಂಡು ಊಟ ಮಾಡಿಬಿಟ್ಟು ಎದ್ದು ಬಂದೆ, ಹಂಗಾಗ್ಬಿಡ್ತು. ಯಾಕೆ ಹಿಂಗಾಯ್ತೈತೆ ನನಗೆ ನನ್ನ ಬಾಡೀಲಿ ಅಂತ ಏನು ಅಂತ ಗೊತ್ತಿಲ್ಲ. ನನಗೆ ಗೊತ್ತಿಲ್ಲ ನನ್ನ ಬಾಡೀಲಿ ಏನಾಗ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ. ಏನಾದರೂ ಒಂದು ಅಂದರೆ ನಾವು ಅಬ್ಸರ್ವ್ ಮಾಡ್ಬೋದು, ಇದು ಇದು ಅಂತ ಹೇಳಿ. ನನಗೆ ಒಂದೊಂದು ದಿನಕ್ಕೆ ಒಂದೊಂದು ಥರ ಆಗ್ತಾಯಿದೆ. ಅದರಲ್ಲೂ ಕೆಲವೊಬ್ಬರು ಕಮೆಂಟ್ಗಳನ್ನ ಒಳ್ಳೇದನ್ನು ಹೇಳಿದ್ರೆ ಅಕ್ಸೆಪ್ಟ್ ಮಾಡ್ತೀವಿ, ಬಟ್ ವ್ಲಾಗಲ್ಲಿ ಹುಡುಕಿ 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 ಏನೋ ಒಂದು ಪರ್ಸೆಂಟ್ ಏನೋ ಒಂದು ಹೇಳಿರ್ತೀವಿ, ಅದನ್ನೇ ನೆಗೆಟಿವ್ ಆಗಿ ನೀವು ಕಮೆಂಟ್ ಹಾಕ್ತೀರಾ ಅಥವಾ ಅದನ್ನೇ ತಗೊಂಡು ತಗೊಂಡು ತಪ್ಪು ತಪ್ಪು ಅಂತ ಹೇಳ್ತೀರಾ ಅಂತ ಅಂದರೆ ನಮಗೂ ಬೇಜಾರಾಗುತ್ತೆ. ಆಗ ನಿಮ್ಮದು ಹೆಂಗೆ ಕಮೆಂಟ್ ಇರೋದಕ್ಕೆ ಕಮೆಂಟ್ ಇರುತ್ತೆ. ಅಯ್ಯೋ ಚಾರ್ಜ್ ಹಾಕಿದ್ದೀನಿ, ಈಗ ಅದು ಮಾತಾಡೋಕ್ಕೆ ಆಯ್ತಾಯಿಲ್ಲ, ತೆಗಿತೀನಿ ಚಾರ್ಜಿಂದ. ಹಾಗೆ ನಾವು ರಿಪ್ಲೈ ಕೊಡಬೇಕಾಗುತ್ತೆ ಆಯಿತಾ. ಸುಮ್ಮನೆ ಏನೋ ಮಾಡ್ತೀರಾ, ಸ್ವಲ್ಪ ಯೋಚನೆ. ನಾನು ಎಷ್ಟು ಅಂತ ಈಗ ನೈನ್ ಹಂಡ್ರೆಡ್ ಪರ್ಸೆಂಟಲ್ಲಿ ಬರೀ ಟೆನ್ ಪರ್ಸೆಂಟ್ ಮಾತಾಡಿರೋದು ಯಾವುದೋ ತಗೊಬಿಟ್ಟು ಬರೀ ಅದನ್ನೇ ಹಾಕ್ತಾಯಿದ್ರೆ ಇದು ತಪ್ಪು ಇದು ತಪ್ಪು ಅಂತ. ಇನ್ನು ನೈಂಟಿ ಪರ್ಸೆಂಟ್ ಹೇಳಿರ್ತೀವಲ್ವ, ಸರಿನೂ ಹೇಳಿರ್ತೀವಲ್ವ, ಅದನ್ನೂ ತೊಗೊಬೇಕಲ್ವ. ಸುಮ್ಮನೆ ನನಗೂ ಬೇಜಾರು. ನಮ್ಮದು ಒಂದೊಂದಲ್ಲ ಫ್ರೆಂಡ್ಸ್ ಯೋಚನೆಗಳು. ಈಗಾಗಲೇ ನಾಲ್ಕು ಗಂಟೆ ಆಯಿತು, ಅದೇನು ಆ ಕಡೆಯೂ ಇಲ್ಲ ಈ ಕಡೆಯೂ ಇಲ್ಲ ಅನ್ನಂಗೆ ಆಗ್ಬಿಟ್ಟೈತೆ. ಅದಕ್ಕೆ ಒಂದು ಸಂಜೆ ಆರು ಗಂಟೆ ಮೇಲಿಂದ ದೀಪ ಹಚ್ತೀನಿ. ಏನೋ ಒಂದು ಗೊತ್ತಾಗ್ತಾ ಇಲ್ಲ, ನಾನು ಅಂದ್ಕೊಂಡಿರೋದು ಯಾವುದೂ ಆಗ್ತಾಯಿಲ್ಲ, ಎಲ್ಲ ನಿಧಾನ ನಿಧಾನ ಆಗ್ತೈತೆ. ಹಾಳು ಬಿದ್ದು ಹೋಲಿ ಆರೋಗ್ಯ ಹೆಲ್ತಾದರೂ ಚೆನ್ನಾಗೈತಾ ಅಂದರೆ ಅದು ಕೂಡ ಚೆನ್ನಾಗಿಲ್ಲ. ಅಂದರೆ ನಾನು ಜಾಸ್ತಿ ನನ್ನ ಸಂತು ಹೋದ್ಮೇಲೆ ನಾನು ಏನಂದರೆ ಜನಗಳು ಇರೋವಂಥ ಗುಂಪಲ್ಲಿ ಸೇರೋದು ಕಡಿಮೆ, ತೀರಾ ಕಡಿಮೆ. ಮುಂಚೆ ಎಲ್ಲ ರಂಜು, ನಿಶಿತಾ, ನಾನು, ನನ್ನ ತಂಗಿ ಇಲ್ಲಿದ್ದಾಗ ಅವರು ಎಲ್ಲ ಕೂತ್ಕೊಂಡು ಗಂಟಾನುಗಟ್ಲೆ ನಾವು ಎದ್ದೇ ಬರ್ತಿರಲಿಲ್ಲ. ಎರಡು ಅವರ್ ಮೂರು ಅವರ್ ಆದರೂ ಬೀದಿಲೇ ಕೂತ್ಕೊಂಡು ಮಾತಾಡೋರು. ನಮ್ಮ ಸಂತು ಹೋದ್ಮೇಲೆ ಒಂದು ವರ್ಷದಿಂದ ಹೆಂಗಾಗ್ಬಿಟ್ಟೈತೆ ಅಂದರೆ ಹೋದರೆ ಕಾಲು ಗಂಟೆ ಇಪ್ಪತ್ತು ನಿಮಿಷ ಮ್ಯಾಕ್ಸಿಮಮ್. ಅದರಲ್ಲೂ ನಾನು ಬೀದಿಗೆ ಹೋಗಿ ಕೂತ್ಕೊಳ್ಳೋದು ವಾರದಲ್ಲಿ ಎರಡು ದಿನನೋ ಮೂರು ದಿನನೋ, ಅದರಲ್ಲೂ ಇಪ್ಪತ್ತು ಕಾಲು ಗಂಟೆ ಇಪ್ಪತ್ತು ನಿಮಿಷ ಕೂತ್ಕೊಂಡ್ರೆ ಹೆಚ್ಚು ಅನ್ನಂಗೆ ಆಗ್ಬಿಟ್ಟೈತೆ. ನನ್ನ ಕೆಲಸ ಎಷ್ಟು ಅಷ್ಟು ಮನೆ ಒಳಗಡೆ ಇರ್ತೀನಿ. ವೀಡಿಯೋ ಮಾಡೋದಾದರೆ ವೀಡಿಯೋ ಮಾಡ್ಕೊತೀನಿ, ನನ್ನ ಫ್ರೆಂಡ್ಸ್ ಯಾರಾದರೂ ಕಾಲ್ ಮಾಡಿದ್ರೆ ಮಾತಾಡ್ಕೊತೀನಿ. ಅದು ಬಿಟ್ಟರೆ ನನ್ನ ರೂಮು, ನಾನು ಬ್ಲಾ ಬಾಗ್ಲು ಹಾಕೊಂಡು ರೂಮ್ಗೆ ಹೋಗಿ ಸೇರ್ಕೋತು ಅಂತ ಹೇಳಿದ್ರೆ ಆಚೆಗೆ ಬರಲ್ಲ. ನನ್ನ ಫೇವ್ರೆಟ್ ಸ್ಪಾಟ್ ಯಾವುದು ಅಂತ ಕೇಳಿದ್ರೆ ನಾನು ಇವಾಗ ನನ್ನ ರೂಮು ಅಂತಲೇ ಹೇಳ್ಬೋದು. ಅಷ್ಟು ನಾನು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದು ಇವಾಗ ರೂಮಲ್ಲೇ ಆಗ್ಬಿಟ್ಟೈತೆ. ತುಂಬ ಜನಗಳ ಹತ್ರ ಸೇರೋದು ಏನಕ್ಕೆ ಕಡಿಮೆ ಮಾಡಿದೆ ಅಂತ ಹೇಳಿದ್ರೆ, ನಾನು ಈಗ ರೀಸೆಂಟಾಗಿ ಆಟೋದಲ್ಲಿ ಬರಬೇಕಾದ್ರು ಅಂದರು, ಅಯ್ಯೋ ಕಾರ್ಯಕೃಷ್ಣನ ಹೆಣ್ಣು ನಾಲ್ಕು ವರ್ಷ ಆಗಿತ್ತು, ಹಿಂಗಾಗಬಾರ್ದಾಗಿತ್ತು ಹುಡುಗಿಗೆ, ಚಿಕ್ಕ ಮಗ ಐತೆ, ಅವರು ಎಲ್ಲ ಏನೋ ಮೋಸ ಮಾಡಿದ್ರಂತೆ, ಏನೂ ಕೊಟ್ಟಿಲ್ವಂತೆ, ಹಿಂಗಾಗಬಾರ್ದಾಗಿತ್ತು ಹಿಂಗಾಗಬಾರ್ದು. ಅವರು ಒಳ್ಳೆ ಮನಸ್ಸಿಂದಲೇ ಹೇಳೋದು, ನನ್ನ ಇದಕ್ಕೆ ಹಿಂಗಾಗಬಾರ್ದಾಗಿತ್ತು ಹಿಂಗಾಗಬಾರ್ದಾಗಿತ್ತು ಅಂದರೆ ನಾನು ಏನು ಅದನ್ನು ಆಚೆ ಬಂದು ಪಾಪುಗೋಸ್ಕರ ಜೀವನ ಮಾಡಬೇಕು ಅನ್ನೋದು ಮತ್ತೆ ಹಿಂದಕ್ಕೆ ಹೋಗ್ಬಿಡ್ತೀನಿ ನಾನು. ನಂಗೆ ತುಂಬ ಜನ ಅಯ್ಯೋ ಹಿಂಗಾಗಬಾರ್ದಾಗಿತ್ತು, ಚಿಕ್ಕ ವಯಸ್ಸು ಚಿಕ್ಕ ವಯಸ್ಸು ಅಂತ ತುಂಬ ಕೇಳ್ತಾ ಇದ್ದೆ. ಅದಕ್ಕೆ ನಾನೇನು ಮಾಡಿದೆ ಅಂತ ಹೇಳಿದ್ರೆ, ಜನಗಳು ಇರೋ ಹತ್ರ ಹೋಗಿ ಕೂತ್ಕೊಳ್ಳೋದನ್ನೇ ಕಡಿಮೆ ಮಾಡಿಬಿಟ್ಟೆ ನಾನು. ನಾನು ಹೋಗೋದೇ ಇಲ್ಲ. ಅದು ನಮ್ಮ ಸುತ್ತಮುತ್ತ ಇರೋರು ಗೊತ್ತಿರುತ್ತೆ ನಾನು ಮುಂಚೆ ಹೆಂಗಿದ್ದೆ ಇವಾಗ ಹೆಂಗಿದ್ದೀನಿ ಅಂತ. ಬಟ್ ಇವಾಗ ಯಾರು ನಮ್ಗೆ ಗೊತ್ತಿರೋರು ನಮ್ಮ ಬೀದಿಗಳಲ್ಲಿ ಯಾರೂ ಮಾತಾಡಲ್ಲ. ಬಟ್ ಈಗ ಹೊಸ ಹೊಸ್ದಾಗಿ ಈಗ ಎಲ್ಲ ಹೋಗ್ತಿರ್ತೀನ, ಯಾರ ಮಗಳವ ನೀನು ಅಂತಾರ, ಹಿಂಗೆ ಹರೇ ಕೃಷ್ಣನ ಮಗಳು ಅಂತೀನ. ಹೌದಾ, ಓ ನಿನ್ನ ಗಂಡನೇ ಅವ, ಏನಾಗಿತ್ತವ, ಯಾಕವ ಹಿಂಗಾಗಬಾರ್ದಾಗಿತ್ತು, ಓ ಹಿಂಗೆಲ್ಲ ನಿಂಗೆ ಅನ್ಯಾಯ ಮಾಡಿದ್ರ, ಚಿಕ್ಕ ವಯಸ್ಸು ಪಾಪು ಚಿಕ್ಕದು ಅಂತೆಲ್ಲ ಮಾತಾಡ್ತಾರೆ. ನನಗೆ ಮತ್ತೆ ನನಗೆ ಅದೇ ಬೇಜಾರು, ಒಂಥರ ಸಂಕಟ ದುಃಖ ಹಂಗಾಗ್ಬಿಡುತ್ತೆ. ಬಟ್ ಏನೂ ಮಾಡೋಕ್ಕಾಗೋದಿಲ್ಲ. ಆದರೆ ನಾನು ಅದಕ್ಕೋಸ್ಕರನೇ ಜನ ಇರೋ ಕಡೆ ತುಂಬ ಕಡಿಮೆ ಮಾಡಿಬಿಟ್ಟಿದ್ದೀನಿ. ನಾನು ಫಂಕ್ಷನ್ಸ್ಗೆ, ನನ್ನ ಗಂಡ ತೀರೋದ್ಮೇಲೆ ನಾನು ಹೋಗಿರೋದು ಎರಡೇ ಫಂಕ್ಷನು. ಒಂದು ಅಮ್ಮ ಫ್ರೆಂಡು ಪ್ರಭಾಂಟಿ ತೀರೋಗ್ಬಿಟ್ರು ಅಂತ ಹೇಳಿದ್ದೀನಿ, ಅಣ್ಣನ ಆ ಅಣ್ಣನ ಮದುವೆಗೆ. ಇನ್ನೊಂದು ಇನ್ನೊಂದು ನನಗೂ ತಂಗಿಗೂ ಫ್ರೆಂಡು, ನನಗೂ ಫ್ರೆಂಡು, ಒಂಥರ ಫ್ಯಾಮಿಲಿ ಫ್ರೆಂಡ್ ಥರ ಇರೋದು. ಅವನು ಅವ್ನ ಮದುವೆಗೆ ಅವ್ನು ಬರಲೇಬೇಕು ಅಂತ ಹೇಳಿ ಅದು ನೈಟ್ ರಿಸೆಪ್ಷನಲ್ಲೂ ಫೋನ್ ಮಾಡಿ ಮನೆಗೆ ಬಂದು ಇನ್ವಿಟೇಷನ್ ಕೊಟ್ಟು ಒಂದು ತಿಂಗಳು ಮುಂಚೆಯಿಂದ ನೀನು ಬರಬೇಕು ನೀನು ಬರಬೇಕು ಅಂತ ಹೇಳಿ. ಸೊ ಹಾಗಾಗಿ ನಾನು ಹೋಗಲೇಬೇಕಾಯ್ತು. ಎರಡೇ ಫಂಕ್ಷನು ನಾನು ಒಂದೂವರೆ ವರ್ಷದಿಂದ ಹೋಗಿರೋದು, ಅದು ಎರಡೇ ಮದುವೆಗೆ. ಇನ್ನು ನನ್ನ ತುಂಬ ಜನ ಫ್ರೆಂಡ್ಗಳು ಹೇಳಿದ್ರು, ನಾನು ಅವ್ರ ಮ ಅವ್ರುಗಳ ಮದುವೆಗೂ ಹೋಗಲಿಲ್ಲ, ನಂಗೆ ಇಷ್ಟ ಆಗ್ತಾಯಿಲ್ಲ ಜನಗಳು ನೋಡೋದು. ಅದು ಒಂಥರ ನಿಮ್ಗೆ ಗೊತ್ತಲ್ಲ, ಹಸ್ಬೆಂಡ್ ಇಲ್ಲ ಅಂದರೆ ಹೇಗೆ ನೋಡ್ತಾರೆ, ಅಥವಾ ಕಾರ್ಯಗಳಲ್ಲಿ ಇದರಲ್ಲಿ ಸಂಪ್ರದಾಯ ಅದು ಇದು ಅಂತ ಹೇಳಿ. ಹಾಗಾಗಿ ನಾನು ಹೋಗೋದೇ ಬೇಡ ಅಂತ ಹೇಳಿ ಕಂಪ್ಲೀಟ್ಲಿ ಅವಾಯ್ಡ್ ಮಾಡಿಬಿಟ್ಟಿದ್ದೀನಿ. ಸೊ ನನ್ನ ನಾನಿರೋದು ಹೀಗೆ ಇವಾಗ, ಹಂಗಿದ್ದವಳು ಇವಾಗ ಹಿಂಗೆ ಶಿಫ್ಟ್ ಆಗಿಬಿಟ್ಟಿದ್ದೀನಿ. ಆ್ಯಂಡ್ ನಾನು ಅಂದ್ಕೊಂಡಿರೋದಂಗೆ ಯಾವಾಗ ಸಾಯ್ತೀವೋ ಗೊತ್ತಿಲ್ಲ ಫ್ರೆಂಡ್ಸ್. ಇರೋ ತನಕ ಏನಾದರೂ ತಿನ್ನಬೇಕು ಅನ್ಸಿದ್ರೆ ದುಡ್ಡಿತ್ತಾ ತೊಗೊಂಡು ತಿನ್ಬಿಡೋದು. ಒಂಚೂರು ಒಂದು ಸಾವಿರ ಐನೂರು ರೂಪಾಯಿ ಆ ಥರದ್ರೊಳಗಡೆ ದುಡ್ಡಿತ್ತಾ ನಮ್ಮ ಲೆವೆಲ್ಗೆ ಅದನ್ನೇನಾದರೂ ತೊಗೊಂಬಿಡೋದು, ಬಟ್ಟೆ ಅಥವಾ ಆ ಥರದ್ದು. ದುಡ್ಡಿಲ್ಲ ಅಂದರೆ ಸುಮ್ಮನಿರೋದು. ದುಡ್ಡಿತ್ತಾ ತಿನ್ನಬೇಕು ಅನ್ಸಿದ್ರೆ ತಿನ್ನಬೇಕು, ತೊಗೋಬೇಕು ಅನ್ಸಿದ್ರೆ ತೊಗೋಬೇಕು. Because ದುಡ್ಡು ಏನೋ ಕೂಡಿಟ್ಕೊಂಡು ತಿಂದಂಗೆ ಉಂಡಂಗೆ ಮಾಡಿ ಸತ್ತೋದ್ರೆ ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ನಾನು ಮುಂಚೆ ಪಾನಿಪುರಿ ಜಾಸ್ತಿ ತಿನ್ನಿವೆ ನಾನು, ಅದಕ್ಕೂ ಕೂಡ ಅಂದಿದ್ದಾರೆ, ಅದಕ್ಕೂ ಕೂಡ ಅಂದಿದ್ದಾರೆ, ಪಾನಿಪುರಿ ತಿಂತಾಳೆ, ಹಂಗೆ ಗಂಡನ ಜೊತೆ ಓಡಾಡ್ತಾಳೆ, ಬೈಕ್ ಸುತ್ತಾಳೆ. ನನ್ನ ಗಂಡನ ಜೊತೆ ನಾನು ಓಡಾಡೋದಕ್ಕೂ ಕೂಡ ನನ್ನ ಗಂಡನ ಕಡೆಯವರು ಅದಕ್ಕೂ ಅಂದಿದ್ರು. ಅಯ್ಯೋ ಅವೆಲ್ಲ ಹೇಳ್ತಾಯಿದ್ರೆ ನಾನು ಇನ್ನೂ ಹುಚ್ಚಿಯಾಗಿ ಹೋಗ್ಬಿಡ್ತೀನಿ. ಆ ಟೈಮಲ್ಲಿ ಪಾನಿಪುರಿ ಒಂದು ಜಾಸ್ತಿ ತಿನ್ನಿವೆ, ನೂರು ಇನ್ನು ಅದೊಂದು ಬಿಟ್ಟರೆ ನೂರು ಇನ್ನೂರು ಖರ್ಚು ಮಾಡೋಕ್ಕೂ ಯೋಚನೆ ಮಾಡಿ, ಅದೇ ನೂರು ರೂಪಾಯಿ ಇಟ್ಕೊಂಡ್ರೆ ಹತ್ಕರ ಆಗುತ್ತಲ್ಲ, ಇನ್ನೂರು ರೂಪಾಯಿ ಇಟ್ಕೊಂಡ್ರೆ ಹತ್ಕರ ಆಗುತ್ತಲ್ಲ ಅಂತ ಹಾಗೆ ತುಂಬ ಇದು ಮಾಡಿ ಇದು ಮಾಡಿದ್ದೆ. ಬಟ್ ಇವಾಗ ನಮ್ಮ ಹಸ್ಬೆಂಡು ಸಂತು ಹೋದ್ಮೇಲೆ ಏನು ಅಂದರೆ, ಮಾ ಏನಕ್ಕೆ ಮಾಡಬೇಕು ಆ ಥರ? ಈಗ ಸಡನ್ನಾಗಿ ಸತ್ತೋಯ್ತೀವಪ್ಪ, ಈಗ ನಮ್ಮ ಸಂತು ಎಷ್ಟಿತ್ತು ಏನಿತ್ತು ಏನಿದ್ರು ಏನೂ ಕೇಳಲಿಲ್ಲ, ಸಡನ್ನಾಗಿ ಹೋದ. ಹಂಗನ್ಬಿಟ್ಟು ಇವತ್ತು ತಿನ್ನಬೇಕಾ, ಏನಾದರೂ ಇದೆಯಾ, ದುಡ್ಡಿದೆಯಾ, ತಿನ್ನಬೇಕು ಅನ್ನಿಸ್ತಿದೆಯಾ, ತಗೊಂಡು ತಿನ್ನು, ತಗೊಂಡು ಎಂಜಾಯ್ ಮಾಡು, ಅಷ್ಟೇ ಇವಾಗಿನ ನನ್ನ ಮೈಂಡ್ಸೆಟ್ ಇರೋದು ಅದೇ. ಸೇವಿಂಗ್ಸ್ ಮಾಡಬೇಕು ಅಂತ ಹೇಳಿ ಉಣ್ದಂಗೆ ತಿಂದಂಗೆ ಏನೂ ಮಾಡ್ದಂಗೆ ಸೇವಿಂಗ್ಸ್ ಮಾಡಿ ಒಂದು ಸತಿ ಹೇಳ್ದಂಗೆ ಕೇಳ್ದಂಗೆ ಹೋಗ್ಬಿಡ್ತೀವಿ. ಇವಾಗ ನಾನು ಅಂದ್ಕೊಂಡಿರೋದು ಅಷ್ಟೇ ಫ್ರೆಂಡ್ಸ್. ಆದರೆ ಏನು ಮಾಡೋದು, ಮಗಳಿದ್ದಾಳೆ, ಮಗಳಿಗೋಸ್ಕರ ಏನಾದರೂ ಸೇವಿಂಗ್ಸ್ ಮಾಡಲೇಬೇಕು. ಬಟ್ ಉಣ್ದಂಗೆ ತಿಂದಂಗೆ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಆಸೆಗಳ್ನು ಈಡೇರಿಸ್ಕೊಳ್ದಂಗೆ ಸೇವಿಂಗ್ಸ್ ಮಾಡಬಾರ್ದು. ಆ್ಯಂಡ್ ಸೇವಿಂಗ್ಸ್ ಮಾಡೋಕ್ಕೆ ನಾನು ಅನ್ಎಂಪ್ಲಾಯ್ಡ್ ಪರ್ಸನ್. ಯೂಟ್ಯೂಬಲ್ಲಿ ನಾಲ್ಕು ತಿಂಗಳಿಗೋ ಐದು ತಿಂಗಳಿಗೋ ಏನೋ ಒಂದಿಷ್ಟು ಬರುತ್ತೆ, ಅದು ನನ್ನ ಖರ್ಚುಗಳಿಗೇ ಬ್ಯಾಲೆನ್ಸ್ ಆಗೋಗ್ಬಿಡುತ್ತೆ. ಕರೆನ್ಸಿ, ನೆಟ್ಟು, ಪಾಪು ಒಂದು ದಿನಕ್ಕೊಂದು ಹತ್ತು ರೂಪಾಯಿ ಫೋನ್ಪೇ ಮಾಡ್ತಾನೆ ಇರ್ತೀನಿ, ಬಿಸ್ಕೆಟು ಚಾಕ್ಲೇಟ್ಸ್ ಅಂತ ಅಪ್ಪಾಜಿ ತರೋದಲ್ದನೇ. ಯಾಕಂದರೆ ಅವಳು ನಾನು ಪಿಕ್ ಬಿಡೋಕೆ ಹೋಗ್ತೀನಲ್ಲ, ಡ್ರಾಪು ಪಿಕ್ ಮಾಡೋಕೆ ಹೋಗ್ತೀನಲ್ಲ, ಅಲ್ಲಿ ಅಂಗಡಿ ಇರೋದ್ರಿಂದ ಸೊ ಅಲ್ಲಿ ಹೋಗ್ತಾ ಇರುತ್ತೆ ಡೈಲಿ ಟೆನ್ ಫಿಫ್ಟೀನ್ ಹಾಗೆ. ಇನ್ನು ನಂದು ಪರ್ಸ್ನಲ್ ಖರ್ಚುಗಳು ಕೂಡ ಇರ್ತವೆ, ಹಾಗೆ ಅದು ನಾಲ್ಕು ತಿಂಗಳು ಹಂಗೆ ಮ್ಯಾನೇಜ್ ಆಗಿ ಹೋಗ್ಬಿಡುತ್ತೆ. ನನಗೆ ಏನು ಸೇವಿಂಗ್ಸ್ ಅಂತಲೇ ಉಳ್ಕೊತಾ ಇಲ್ಲ. ಮುಂದಿನ ದಿನಗಳೇ ನಾನು ಏನಾದರೂ ಜಾಬ್ಗೆ ಹೋದರೆ ಸೊ ಆವಾಗ ನನ್ನ ಮಗಳಿಗೆ ಇಷ್ಟು ಅಂತ ಸೇವಿಂಗ್ಸ್ ಖಂಡಿತ ಮಾಡ್ತೀನಿ. ಇನ್ಸ್ಟಾಗ್ರಾಮಲ್ಲಿ ಸಿಸ್ಟರ್ ನೀವು ಮೆಸೇಜ್ ಮಾಡಿದ್ರಿ, ಸೊ ಸುಕನ್ಯಾ ಸಮೃದ್ಧಿ ಯೋಜನೆಗೆ ಅಮೌಂಟ್ ಕಟ್ಟಿ ಸಿಸ್ಟರ್, ಪಾಪುಗೆ ನಾನು ನನ್ನ ಮಗ್ಳಿಗೆ ಕಟ್ತಾ ಇದ್ದೀನಿ ಬಾಂಡ್. ಅದು ಹೋಗಿದ್ದೆ ಇವತ್ತು, ಕೃತು ನೆನಪಾದ್ಲು ನನಗೆ, ಅದಕ್ಕೆ ಕೃತುಗೂ ಕಟ್ಟಿ ಅಂತ ಅವರು ಕೃತುನ ನೆನಪಿಟ್ಕೊಂಡು ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದರು. ನಿಮ್ಮ ಪ್ರೀತಿಗೆ thank you so much. ಅವರೊಂದು ಮಾತು ಹೇಳಿದ್ರು, ಇಲ್ಲ ಸಿಸ್ಟರ್ ನನ್ನ ಹತ್ರ ಸೇವಿಂಗ್ಸ್ ಇಲ್ಲ, ಅಮೌಂಟ್ ಕಟ್ಟೋಕ್ಕಾಗಲ್ಲ ಅಂದಿದ್ದಕ್ಕೆ ಅವ್ರು ಏನಂದರು ಅಂದರೆ, ಸಾಧ್ಯ ಆದಷ್ಟು ಕಟ್ಕೊಂಡೋಗಿ, ನಿಮಗೆ ಕಟ್ಟೋಕ್ಕಾಗಲಿಲ್ಲ ಅಂತ ಅಂತ ಅಂದಾಗ ನನಗೆ ಹೇಳಿ, ನಾನು ಒಂದೊಂದು ಸಲ ಕಟ್ತೀನಿ, ನಿಮ್ಗೆ ಯಾವಾಗ ಸಾಧ್ಯ ಆಗುತ್ತೆ ಆವಾಗ ನನಗೆ ರಿಟರ್ನ್ ಕೊಡಿವ್ರಂತೆ ಅಂತ ಹೇಳಿದ್ರು. ನನಗೆ ತುಂಬ ಖುಷಿ ಆಯಿತು. ಅವ್ರು ಹೇಳೋದು ಹೇಳ್ಬಿಟ್ಟು ಬೇಜಾರು ಮಾಡ್ಕೋಬೇಡಿ ಅಂದರು. ನಿಜವಾಗ್ಲೂ ನೀವು ವೀಡಿಯೋ ನೋಡ್ತಿರ್ತೀರ ಅಂತ ಗೊತ್ತು, ನಂಗೆ ನಿಜ ಬೇಜಾರಾಗಲಿಲ್ಲ ಸಿಸ್ಟರ್, ಖುಷಿ ಆಯಿತು. ನೀವು ಯಾರು ನಾನು ಯಾರು ಅಂತಲೇ ಗೊತ್ತಿಲ್ಲ, ನನ್ನ ವ್ಲಾಗ್ಸ್ ನೋಡ್ತೀರಾ ನೀವು ಅಷ್ಟೇ. ನಿಮ್ಗೇನಾದರೂ ಆಗಿಲ್ಲ ಕಟ್ ಆದಷ್ಟು ಸಾಧ್ಯವಾದಷ್ಟು ಕಟ್ಟಿ, ಆಗಲೇ ಇಲ್ಲ ಅಂದಾಗ ನಾನು ಕಟ್ತೀನಿ ಅಂತ ನೀವು ಹೇಳಿದ್ರಲ್ಲ, ನಂಗೆ ನಿಜವಾಗ್ಲೂ ಖುಷಿ ಆಯಿತು. ಯಾರೋ ಗೊತ್ತಿಲ್ಲ, ನಾವು ಕಟ್ತೀವಿ, ನಿಮ್ಗೆ ಯಾವಾಗ ಆಗುತ್ತೆ ಅವಾಗ ರಿಟರ್ನ್ ಕೊಡಿವ್ರಂತೆ, ನಾನು ಕಟ್ತೀನಿ, ನನ್ನ ಮಗಳ ಜೊತೆ ಕೃತುಂಗು ಕಟ್ತೀನಿ ಅಂತ ಹೇಳಿದ್ರಲ್ಲ, ತುಂಬ ದೊಡ್ಡ ಮನಸ್ಸು ನಿಮ್ಮದು. ಸೊ ಆ ಥರದ್ದೇನೂ ಬೇಡ, ನಿಮ್ಮ ಪ್ರೀತಿ ಬ್ಲೆಸ್ಸಿಂಗ್ಸು ಇದ್ದರೆ ಸಾಕು ನನ್ನ ನನ್ನ ಮಗಳ ಮೇಲೆ.
ನಂಗೆ ಖುಷಿ ಆಗುತ್ತೆ. ವ್ಲಾಗ್ಸ್ ಆಗಿಲ್ಲ ಅಂದರೂ ಕೂಡ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ತೀರಾ, ಯಾಕೆ ವ್ಲಾಗ್ ಹಾಕಿಲ್ವಾ, ಹುಷಾರಿಲ್ವಾ, ಬೇಗ ಹಾಕಿ ಅಂತ ಎಲ್ಲ. ನನಗೆ ಎಲ್ಲರೂ ವೀಡಿಯೋದಲ್ಲಿ ಹೇಳೋಕ್ಕಾಗೋದಿಲ್ಲ, ತುಂಬ ಮೆಸೇಜ್ಗಸ್ ಮೆಸೇಜಸ್ಗಳೆಲ್ಲ ಬರ್ತಾ ಇರುತ್ತೆ. Thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನನ್ನ ಹೆಲ್ತ್ ಇಶ್ಯೂಸಿಂದ, ನನ್ನ ಮನಸ್ಥಿತಿ, ನನ್ನ ಪರಿಸ್ಥಿತಿಯಿಂದ ನನ್ನ ವ್ಲಾಗ್ಸ್ನ ನಾನೇ ನೀಟಾಗಿ ಮಾಡೋಕ್ಕಾಗ್ತಾಯಿಲ್ಲ. ನನಗೆಲ್ಲ ಗೊತ್ತಾಗ್ತಿದೆ ನಾನು ನೀಟಾಗಿ ಮಾಡೋಕ್ಕಾಗ್ತಾಯಿಲ್ಲ, ನೀಟಾಗಿ ಏನು ವೀಡಿಯೋದಲ್ಲಿ ಏನು ತೋರ್ಸೋಕ್ಕಾಗ್ತಾಯಿಲ್ಲ ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ, ನಾನಿರೋ ಪರಿಸ್ಥಿತಿಲಿ ಸ್ಟಾಪ್ ಮಾಡಲೂಬಾರ್ದು, ಏನು ಮಾಡಬಾರ್ದು. ಹಾಗಾಗಿ ನನಗೆ ಹೆಂಗಾಗುತ್ತೆ ಹಂಗೆ ತೊಗೊಂಡೋಗ್ತಾ ಇದ್ದೀನಿ. ಆ್ಯಂಡ್ ಇವಾಗ ನಾನು ಮಧ್ಯಾಹ್ನದ ಊಟ ಅಲ್ಲಿ ಅದೇ ಸ್ವಲ್ಪ ಊಟ ಮಾಡಿದ್ದೆ, ಅಮ್ಮ ಸ್ವಲ್ಪ ಹಾಕೊಬಂದು ಕೊಟ್ಟಿತ್ತು, ಇನ್ನೊಂದು ಸ್ವಲ್ಪ ತಿನ್ನಬೇಕು. ನನಗೆ ತಲೆ ಬುಂಡೆ ಎಲ್ಲ ಆಲ್ರೆಡಿ ನೋಯ್ತೈತೆ ಫ್ರೆಂಡ್ಸ್. ನನಗೆ ನಾನು ಹೇಳಿದ್ದೇ ಹೇಳಿದ್ರೆ ನಿಮಗೂ ಕೂಡ ಬೇಜಾರಾಗ್ಬೋದೇನೋ. ತಲೆ ನೋಯ್ತೈತೆ, ಒಂದು ಸ್ವಲ್ಪ ಊಟ ಮಾಡಿ ಒಂದು ಲೋಟ ಕಾಫಿ ಕುಡಿತೀನಿ ನಾನು. ಯಾಕೆ ಕಾಫಿ ಕುಡಿಯೋದು ಅಂದರೆ ನನಗೆ ತಲೆನೋವು ಕಡಿಮೆ ಆಗುತ್ತೆ ಸ್ವಲ್ಪ ಕಾಫಿ ಕುಡಿದ್ರೆ. ಹಾಗಾಗಿ ಕಾಫಿ ಕುಡಿದು ಒಂದು ಅಷ್ಟೇ. ಕೃತು ಬಂದಮೇಲೆ ಇನ್ನು ಮಾಮೂಲಿ ಕೃತುದಿರುತ್ತೆ, ಅವಳಿಗೇನಾದರೂ ತಿನ್ನಿಸೋದು, ಹೋಮ್ವರ್ಕ್ ಮಾಡಿಸೋದು, ಸ್ವಲ್ಪ ಹೊತ್ತು ಅವಳಿಗೆ ಆಟ ಆಡಿಸೋದು, ಆ ಥರದ್ದೆಲ್ಲ ಇರುತ್ತೆ. ಆಮೇಲಿಂದ ಸಿಗ್ತೀನಿ ಫ್ರೆಂಡ್ಸ್.
ಮೆಂತ್ಯ ಪಜ್ಜಿ ರೆಡಿ. ಮೆಂತ್ಯ ಕಾಳು ಹಾಕ್ಬಿಟ್ಟು ಮಾಡಿದಾಗ ಒಗ್ಗರಣೆಗೆ ಮೆಂತ್ಯ ಕಾಳು ಹಾಕ್ರೆ ಘಮ ಘಮ ಅಂತದೆ. ಇದು ಕುದ್ರೆ ಇವಾಗ ಸಾಂಬಾರು ರೆಡಿ. ರೈಸ್ಗೆ ಇಟ್ಟಿದ್ದೀನಿ. ಇವತ್ತು ಮುದ್ದೆ ಕ್ಯಾನ್ಸಲ್. ಕೃತು ನೋಡಿ ಮೊಸರು ತಿಂತೀನಿ ಅಂತ ಆಲ್ರೆಡಿ ಮೊಸರು ತಂದಿಟ್ಟವಳೆ. ಕೃತುಗೆ ಯಾಕೋ ಹುಷಾರಿಲ್ಲ ಫ್ರೆಂಡ್ಸ್. ಕಾನ್ವೆಂಟಲ್ಲಿ ಬರ್ಬೇಕಾದ್ರೆ ಬರಬೇಕಾದ್ರೆ ಅಂದರೆ ಈಗ ಬಂದ್ಲಲ್ವ, ಈಗ ಬರಬೇಕಾದ್ರೆ ವಾಂತಿ ಎಲ್ಲ ಮಾಡ್ಕೊಂಬಂದವಳೆ. ಮತ್ತು ಹಾಲು ಕುಡಿ ಅಂದರೆ ಟೀ ಕುಡಿತೀನಿ ಅಂದ್ಲು. ಟೀ ಕುಡಿದ್ಬಿಟ್ಟು ಕೂಡ ವಾಮಿಟ್ ಮಾಡ್ಕೊಂಡ್ಲು. ಸಂಜೆ ಬೆಳಗ್ಗೆ ಪಡ್ಡು ಮಾಡಿದ್ನೆಲ್ಲ ಹಿಟ್ಟಿತ್ತು, ಸಂಜೆಲೂ ಕೂಡ ಪಡ್ಡು ಮಾಡಿದೆ ಆರು ಗಂಟೆ ಹಂಗೆ. ಅದಕ್ಕೆ ಮುದ್ದೆ ಬೇಡ, ಪಡ್ಡು ಇದೆಯಲ್ಲ ಬಿಸಿ ಅನ್ನ ಮಾಡ್ಕೊಳ್ಳೋದ, ಬಿಸಿ ಸಾರು ಮಾಡ್ಕೊಳ್ಳೋದ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಮುದ್ದೆ ಕ್ಯಾನ್ಸಲು. ಋತು ಯಾಕೋ ಫುಲ್ಲು ವಾಮಿಟ್ ಮಾಡ್ಕೊಂಡವಳೆ ಫ್ರೆಂಡ್ಸ್. ಹಾಲು ಕುಡಿ ಅಂದರೆ ಹಾಲು ಬೇಡ, ಮತ್ತು ಪಡ್ಡು ಬಿಸಿ ಪಡ್ಡು ಮಾಡಿದ್ನಲ್ಲ ಪಡ್ಡು ತಿನ್ನಿ ಅಂದರೆ ಪಡ್ಡುನೂ ಬೇಡ ಅಂದ್ಲು. ಟೀ ಬೇಕು ಅಂದ್ಲು, ಟೀ ಇಟ್ಕೊಟ್ಟೆ, ಟೀನೂ ವಾಮಿಟ್ ಮಾಡಿಕೊಟ್ಲು. ಇವಾಗ ಅಪ್ಪಾಜಿ ಬಿಸ್ಕೆಟ್ ತಂದೈತೆ, ಬಿಸ್ಕೆಟ್ ತಿಂತಾವಳೆ. ನೋಡಿ ಮೆಂತ್ಯ ಅಪ್ಪಾಜಿ ಸಾಂಬಾರು ರೆಡಿಯಾಗಿದೆ. ಕೃತು ವಾಮಿಟ್ ಮಾಡ್ಕೊಂಡದು ನನ್ನ ಮಗ ಬುಡುಚಿ ಬಾಚಿನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ ಫ್ರೆಂಡ್ಸ್. ಊಟ ಮಾಡ್ಬಿಟ್ಟು ಮಲ್ಕೊಬಿಡ್ತೀವಿ ಅಲ್ವಾ? ಬಾಯ್ ಮೇಡಮ್ ಮಗಳು, ಬಾಯ್ ಫ್ರೆಂಡ್ಸ್.
ಬಾಯ್ ಬಾಯ್ ಬಾಯ್. ಕುಳು ಕುಳು ಕಚ್ಚ.
ಏ ಬಿಟ್ಟಿದೆ.
ಕುಳು ಕುಳು ಕಚ್ಚ ಕಚ್ಚೆ ಬರಾವತ್ತು.
Bye friends, bye.